ಎಸ್, ಲ್ಯಾಂಗ್ವೇಜ್ ವಾರ್ ಜೋರಾಗಿ ನಡೀತಾ ಇದೆ. ನಾವು ಹಿಂದಿ ಭಾಷೆಯನ್ನ ವಿರೋಧಿಸ್ತಾ ಇಲ್ಲ, ಹಿಂದಿ ಭಾಷೆಯ ವಿರೋಧಿಗಳಲ್ವೇ ಅಲ್ಲ. ಬಟ್ ನಾವು ನಮ್ಮ ಮಾತೃಭಾಷೆಯನ್ನ ಉಳಿಸ್ಕೊಳ್ಳೋಕೆ ಹೋರಾಡ್ತಾ ಇದೀವಿ ಅಷ್ಟೇ. ಹಿಂದಿ ಬಲವಂತವಾಗಿ ನಮ್ಮ ನಮ್ಮ ಮೇಲೆ ಹೇರಕ್ ಹೋಗಬೇಡಿ, ಹಿಂದಿ ಹೇರಿಕೆಯನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ. ಬಲವಂತವಾಗಿ ಏನೇ ಹೇರಿದ್ರು ಅದಕ್ಕೆ ನಮ್ದು ವಿರೋಧ ಇದೆ. ಹಿಂದಿ ಹೇರಿಕೆ ಮಾಡಬೇಡಿ ಅಂದ್ರೆ ನಾವೇನು ಹಿಂದೂ ವಿರೋಧಿ ಅಲ್ಲ, ನಾವು ಹಿಂದೂ ಭಾಷೆಯ ವಿರೋಧಿಗಳಲ್ವೇ ಅಲ್ಲ. ನಾವು ನಮ್ಮ ಮಾತೃಭಾಷೆ ಉಳಿಸ್ಕೊಳ್ಳೋಕೆ ಹೋರಾಟ ಮಾಡ್ತಾ ಇದೀವಿ ಅಷ್ಟೇ. ನಮ್ಮ ತಾಯಿನ ರಕ್ಷಿಸುವ ಹೊಣೆ ನಮ್ದಲ್ವಾ, ಹೆಮ್ಮೆಯಿಂದ ರಕ್ಷಿಸಬೇಕಾಗಿದೆ. ಇದನ್ನ ಪವನ್ ಕಲ್ಯಾಣಿಗೆ ಹೇಳಿ ಯಾರಾದ್ರೂ ದಯವಿಟ್ಟು ಪವನ್ ಕಲ್ಯಾಣಿಗೆ ತಿಳಿಸಿ ಅಂತ ಎಕ್ಸ್ನಲ್ಲಿ ಡಿ ಸಿ ಎಂ ಪವನ್ಗೆ ನಟ ಪ್ರಕಾಶ್ ರಾಜ್ ಕ್ಲಾಸನ್ನ ತಗೊಂಡಿದ್ದಾರೆ. ಪವನ್ ರಾಜ್ ಅವರು ಈ ರುಪಿ ಬದಲು ಈಗ ತಮಿಳ್ನಾಡಲ್ಲಿ ಏನು ಬಜೆಟ್ ಸಂದರ್ಭದಲ್ಲೂ ಕೂಡ ರುಪಿ ಅನ್ನುವಂಥದ್ದನ್ನು ತೆಗಿತೀವಿ, ತಮಿಳಿನ ಪದ ಹಾಕ್ತೀವಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಕ್ಲಾಸ್ ತಗೊಂಡಿದ್ರು ಪ್ರಕಾಶ್ ಸಾರಿ ಪವನ್ ಕಲ್ಯಾಣ್ ಅವರು, ಡಿ ಸಿ ಎಂ, ಆಂಧ್ರದ ಡಿ ಸಿ ಎಂ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕಾಶ್ ರಾಜ್ ಕೂಡ ಟಾಂಟ್ ಕೊಟ್ಟಿದ್ದಾರೆ.